60, 63 ಕಡಿಮೆ ಮಾಡಿದ್ದೀರಾ?
ಅದು ಅಂಬೇಡ್ಕರ್ ನಿಗಮದಾಗಿದ್ದಾಗ ಸೆಲೆಕ್ಟ್ ಮಾಡಿದ್ರು ಮೇಡಮ್. ಮತ್ತೆ ಹೆಚ್ಚುವರಿ ಆಗಿ ನಾವು 93 ಕಳಿಸಿದ್ವಿ ಮೇಡಮ್ ಪಬ್ಲಿಷನ್ಗೆ ಹೆಡ್ ಆಫೀಸಿಗೆ.
ನಾನು ನಿಗಮದಿಂದ ಲೆಟರ್ ಬರೆದಿದ್ದೀನಿ ಈಗಾಗಲೇ.
ಎಸ್ ಮೇಡಮ್.
ನಾವು ನಿಗಮದಿಂದ 24 ಗುರಿನ ಕೊಟ್ಟಿದ್ದೀವಿ. ಇಲ್ಲಿ ಅರ್ಜಿ ಬಂದಿರೋದು ಬರೀ 22. ಹೆಚ್ಚುವರಿ ಬರಬೇಕಲ್ವಾ? 20 ಕೊಟ್ಟಿದ್ರೆ 250, 300 ಅರ್ಜಿಗಳು ಬಂದಿದೆ ಎಲ್ಲ ಜಿಲ್ಲೆಗಳಲ್ಲಿ. ತಮ್ಮ ಜಿಲ್ಲೆನಲ್ಲಿ ಇಷ್ಟೊಂದು ಜನ ಇದ್ದೀರಿ ಮೇದಾರ ಸಮುದಾಯದವರು. ಎಲ್ಲಪ್ಪ ಅನಿಲ್?
ಮಾಹಿತಿ ಇಲ್ಲ ಸರ್. ಮಾಹಿತಿ ಇರಲ್ಲ ಅವ್ರಿಗೆ.
ಯಾಕೆ ಮಾಹಿತಿ ಇಲ್ಲ?
ಪಬ್ಲಿಕೇಶನ್ ಮಾಡಿಲ್ಲ.
ಅರ್ಜಿ ಹಾಕಿದ್ದೀವಿ ಮೇಡಮ್, ಆದರೂ ವೆಬ್ಸೈಟಲ್ಲಿ ಬಂದಿಲ್ಲ ಮೇಡಮ್ ಅರ್ಜಿ ಹಾಕಿದ್ದೀವಿ.
ಅದು ಅಯ್ಯೋ, ನೀವು ಹೇಳ್ತಾ ಇರೋದು 22, 20, ಇದು 21, 22ದ್ದು, 22, 23ದ್ದು.
ಇದು 23, 24ನೇ ಸಾಲಿದ್ದು.
ಮೇಡಮ್, ಒಂದು ವರ್ಷದ 22, 23ದ್ದು ವಾಲ್ಮೀಕಿ ನಿಗಮದಾಗಿದ್ದಾಗ ಕಾಲ್ ಮಾಡಿದ್ರು ಮೇಡಮ್. ಅವು ನಮ್ಮ ಕಲ್ಯಾಣ ಅಂತಂದೇಳಿ ಆ್ಯಪ್ ಚೇಂಜ್ ಮಾಡಿದ್ರು ಮೇಡಮ್ ನಿಗಮ ಆದಮೇಲೆ. ಅಲ್ಲಿ ವಾಲ್ಮೀಕಿ ನಿಗಮದಾಗಿರುವಂಥ ಆ್ಯಪ್ ಒಂದು ನಮಗೆ ಡೌನ್ಲೋಡ್ ಆಗಿಲ್ಲ ಮೇಡಮ್. ಅಂದ್ರೆ ಒಂದು 34 ಅರ್ಜಿ ಮಾತ್ರ ಡೌನ್ಲೋಡ್ ಆಗಿತ್ತು, ಉಳಿದ ಕೆಲವು ಅರ್ಜಿಗಳು ಡೌನ್ಲೋಡ್ ಆಗಲಿಲ್ಲ. ಹಾಗೆ ಅದನ್ನು ನಾವು ಕೇಂದ್ರ ಕಚೇರಿ ಆಲ್ರೆಡಿ ಎರಡು ಬಾರಿ ಅರ್ಜಿ ಲೆಟರ್ ಮಾಡಿದ್ವಿ ಮೇಡಮ್.
ಆದ್ರೂ ಸಹ ಇದು ವ್ಯಾಪಕವಾಗಿ ನೀವು ಅರ್ಜಿ ಹಾಕಿಲ್ಲ. ಆನ್ಲೈನ್ ಅಲ್ಲಿ ಪ್ರತಿ ವರ್ಷ ನಾವು ಅರ್ಜಿ ಕಾಲ್ ಮಾಡ್ತಾ ಇದೀವಿ. ಆನ್ಲೈನ್ ಅಲ್ಲಿ ಅರ್ಜಿ ಕಾಲ್ ಮಾಡಿದಾಗ ತಾವುಗಳು ಸಂಬಂಧಪಟ್ಟಂತ ಈ ಸಮುದಾಯದ ಯಾರ್ಯಾರು ಫಲಾಪೇಕ್ಷಿಗಳಿದ್ದಾರೆ, ಅವ್ರ ಕೈಲಿ ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಸ್ಬೇಕಲ್ವಾ? ಡಿಮ್ಯಾಂಡ್ ಇದೆ ಅಂತ ಗೊತ್ತಾದ್ರೇನೆ ಸರ್ಕಾರದಲ್ಲಿ ಅನುದಾನ ಕೊಡುವಂಥದ್ದು. ಹೌದಾ? ನಾವು 23 ಗುರಿ ಕೊಟ್ಟಿದ್ದೀವಿ, ಒಂದು ಅರ್ಜಿ ಬಂದಿಲ್ಲ.
ಪೇಪರ್ ಪಬ್ಲಿಕೇಶನ್ ಮಾಡಿದ್ರೆ ಹಾಕ್ತಾರೆ ಮೇಡಮ್.
ಆ?
ಪೇಪರ್ ಪಬ್ಲಿಕೇಶನ್ ಮಾಡಿದ್ರೆ.
ರಾಜ್ಯಾದ್ಯಂತ ಪೇಪರ್ ಪಬ್ಲಿಕೇಶನ್ ಮಾಡಿರೋದು. ರಾಜ್ಯಾದ್ಯಂತ, ಒಂದು ಜಿಲ್ಲೆ, ಯಾದಗಿರಿ ಜಿಲ್ಲೆಗೆ ಮಾತ್ರ ಅಲ್ಲ.
ಮೀಟಿಂಗ್ ಮಾಡೋದು, ಮೀಟಿಂಗ್ ಮಾಡೋದು.
ಪೇಪರ್ನ ನೋಡಿ ಈ ಸಮುದಾಯದವರಿಗೆ ತಿಳಿಸೋ ಜವಾಬ್ದಾರಿ ಯಾರ್ದು? ಅಧಿಕಾರಿಗಳದ್ದು ಇರ್ತದೆ, ಜೊತೆ ಜೊತೆನಲ್ಲಿ ಅನುಷ್ಠಾನ ಸಮಿತಿ ಸದಸ್ಯರದ್ದು ಇರ್ತದೆ, ಹಾಗೂ ಸಮುದಾಯ ಸಂಘಟನೆ ನಾವು ನಾಯಕರು ಹೊತ್ಕೊಂಡು ಓಡಾಡ್ತಿರ್ತೀರಲ್ಲ ತಾವು. ಪ್ರತಿ ಸರಿ ನೀವು ನಿಗಮಕ್ಕೆ ಬಂದು ಅಹವಾಲನ್ನ ಕೊಡೋದಲ್ಲ. ಈ ರೀತಿ ನಾವು ಅರ್ಜಿ ಕಾಲ್ ಮಾಡಿದಾಗ ಅಪ್ಲಿಕೇಶನ್ ಹಾಕ್ಸ್ಬೇಕು ನೀವು. ಏನಪ್ಪ ಅನುಷ್ಠಾನ ಸಮಿತಿ ಸದಸ್ಯರು, ಇದು ನಿಮ್ ಜವಾಬ್ದಾರಿ ಅಲ್ವಾ? ಏನ್ ಮಾಡ್ತಿದ್ದೀರಿ ನೀವು? ನಮ್ಮನ್ನ ಒಳಗೊಂಡಂಗ್ ಮಾಡ್ತಾ ಇಲ್ಲ, ಒಳಗೊಂಡಂಗ್ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದೀರಿ. ಎಷ್ಟ್ ಜನದ ಅಪ್ಲಿಕೇಶನ್ ಹಾಕ್ಸಿದ್ದೀರಿ ನೀವು? ಆ?
ಮೇದಾರ ಸಮಸ್ಯೆ.
ನೋಡಿ, ಸ್ವಾವಲಂಬಿ ಸಾರಥಿ ST, STಗೆ 8 ಕೊಟ್, ಎಷ್ಟು ಕೊಟ್ಟಿದ್ವಿ ನಾವು? 4 ಕೊಟ್ಟಿದ್ದೀವಿ. ಎರಡೇ ಅರ್ಜಿ ಬಂದಿರೋದು, ಇನ್ನೆರಡು ಹಂಗೆ ಪೆಂಡಿಂಗ್ ಇದೆ. ಕಾರ್ ಕೊಡಿ, ಕಾರ್ ಕೊಡಿ ಅಂತ ದಿವಸಕ್ಕೆ 50 ಜನ ಬರ್ತಾರೆ ನಮ್ ನಿಗಮದ ಹತ್ರ. ನಿಮ್ ಕೊಟ್ಟಿದ್ರು ಅದನ್ನ ಎರಡು ಮಾಡೋಕ್ಕಾಗಿಲ್ಲ.
ಏನಾಗ್ಯದ?
ಮಾಹಿತಿನೇ ಇಲ್ಲ ಅಂದ್ರೆ ಹೆಂಗ್ ಕೊಡೋದು ಮೇಡಮ್? ಮಾಹಿತಿನೇ ಇಲ್ಲ.
ಅರ್ಜಿ ಬಂದಿಲ್ಲ ಅಂತಂದ್ರೆ ಅರ್ಜಿ ಬಂದಿಲ್ಲ ಅಂದ್ರೆ ವಾಪಸ್ ಕಳ್ಸ್ಕೊಡಿ, ನಾವು ಬೇರೆಯವ್ರಿಗಾದ್ರೂ ಕೊಡ್ತೀವಿ.
ಮೀಟಿಂಗ್ ಇದ್ದೀವಿ ಒಂದೇ.
ಹೆಡ್ ಆಫೀಸಿಗೆ ಲೆಟರ್ ಹಾಕಿದ್ವಿ ಮೇಡಮ್, ಮತ್ತೊಂದು ಅವಕಾಶ ಕೊಡಿ ಅಂತ ಹೇಳಿ.
ಅಂತ ಆನ್ಲೈನ್ ಅಲ್ಲಿ.
ರೀ.
ನಾಗರಾಜ್, ಏನು ಓದಿದಿ?
ನಾ ಬಿ ಸೆಕೆಂಡ್ ಇಯರ್ ರೀ.
PUC second, ಬೇಕಾದಷ್ಟಾಯ್ತು.
ಇಲ್ರಿ, ಯಾವುದು ಮಾಹಿತಿ ಬಂದಿಲ್ಲ ರೀ, ನಮಗೇನು ಗಮನಕ್ಕೆ ಬಂದಿಲ್ಲ ರೀ.
ಮಾಹಿತಿ ಹೆಂಗ್ ಬರ್ಬೇಕು ನಿಮಗೆ?
ಇಲ್ಲಿ ಯಾರು ತಂಡದ ಅಧಿಕಾರಿಗಳು ಈಗ ಯಾರು?
ಅಧಿಕಾರಿಗಳು ಹೇಳ್ಬೇಕಾ? ನೀನ್ PUC ಓದಿದಿ ಅಲ್ವಾ?
ಇಲ್ರಿ. ಈ ಓದ್ತೀನಿ ರೀ, ಓದ್ತೀವಿ ರೀ.
ಪೇಪರ್ ಓದಕ್ ಬರುತ್ತಾ? ಸರ್ಕಾರ ನಿಮ್ಮ ಮನೆ ಹಿಂಗ್ ಹೇಳಿದ್ರೆ ಹೆಂಗಪ್ಪ?
ಇಲ್ಲ ರೀ ಮೇಡಮ.
ನಮ್ಮ ಅಮಾಯಕ ಜನಗಳ ಪರಿಸ್ಥಿತಿ ಹೆಂಗೆ ನೀನ್ ಹಿಂಗ್ ಅನ್ಬಿಟ್ರೆ?
ಇಲ್ಲ ಮೇಡಮ, ಪ್ರತಿಯೊಂದು ಯಾವುದು ಮಾಹಿತಿ ನಮ್ಗೆ ಗೊತ್ತಿಲ್ಲ ರೀ.
ಮತ್ತದೇ ಹೇಳ್ತೀಯಲ್ಲ ಮಾರಾಯ.
ಸ್ವಲ್ಪ ಬಂದ್ರೆ ಎರಡು ಅರ್ಧ ತಂಡ ಇದು ಮಾಡಿ.
PUC ಎಲ್ಲಿ ಓದಿದ್ ನೀನು?
ಸುರ್ಪುರದಾಗ ರೀ.
ನೀನು ಇನ್ನೊಬ್ರಿಗೆ ಪಾಠ ಹೇಳೋ ಸ್ಥಾನದಲ್ಲಿದೀಯಾ?
ಹಾಂ ರೀ.
ಆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋದಕ್ಕೆ 4.5 ಕೋಟಿ ನಾವು ಪೇಪರಿಗೆ ಇನ್ವೆಸ್ಟ್ ಮಾಡಿರೋದು ಇಡೀ ರಾಜ್ಯಾದ್ಯಂತ. ನ್ಯೂಸ್ ಪೇಪರ್ ಓದ್ಬೇಕಪ್ಪ.
ಹಾಂ ರೀ. ಆಯ್ತು.
ಇಲ್ಲ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆ ವೆಬ್ಸೈಟ್ ಇದೆ, ವೆಬ್ಸೈಟ್ ಓಪನ್ ಮಾಡಿ.
ಹಾಂ.
ನೀವು ಮೊಬೈಲ್ ಯೂಸ್ ಮಾಡಲ್ವಾ?
ಹೇಳು, ರೆಕಮೆಂಡ್ ಮುಖಾಂತರ ನಡೀತಾವಂತ ಹೇಳ್ಬೇಕು.
ಆಂಡ್ರಾಯ್ಡ್ ಫೋನ್ ಇದೆ ನಿನ್ನ ಹತ್ರ?
ಆಯ್ತು ರೀ.
ಫೋನ್ ತೋರ್ಸು ನಿಂದು.
ಹೇಳು.
ಏನ್ ಮಾಡ್ತೀಯ ಇಟ್ಕೊಂಡು?
ಆಯ್ತು.
ಏನ್ ನೋಡ್ತೀಯ ಇದ್ರಲ್ಲಿ?
ಆಯ್ತು.
ವೆಬ್ಸೈಟ್ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ನಾನು ಇಲ್ಲಿ ಯಾವ ಅಧಿಕಾರಿಗಳನ್ನ ಇಕ್ಕಟ್ಟಿಗೆ ಸಿಗಾಕ್ಸ್ಬೇಕು ಅಂತ ನಾನು ಇಲ್ಲಿ ಕೂರ್ಸ್ಕೊಂಡು ಪ್ರಗತಿ ಪರಿಶೀಲನೆ ಮಾಡ್ತಾ ಇಲ್ಲ. ಇದರಲ್ಲಿ ನಿಮ್ಮ ನ್ಯೂನತೆಗಳು ಏನು ಅನ್ನೋದನ್ನು ನೀವು ಎಚ್ಚೆತ್ಕೋಬೇಕು ಅನ್ನೋ ವಿಚಾರವಾಗಿ ನಿಮ್ಮನ್ನು ಕೂರಿಸ್ಕೊಂಡು ಅವ್ರನ್ನ ಒಳಗೊಂಡಂತೆ ಕೂತ್ಕೊಂಡು ಇಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಾಂದ್ರೆ ನಾನು DC ಅವ್ರ ಕಚೇರಿ ಒಳಗಡೆ, ಅವ್ರ ಪ್ರೈವೇಟ್ ಕಚೇರಿಯಲ್ಲೇ ಕೂತ್ಕೊಂಡು ಸಭೆ ಮಾಡ್ಕೊಂಡು ಹೋಗ್ಬೋದಿತ್ತು. ಇಲ್ಲಿ ನಿಮ್ಮ ಮತ್ತು ಅವರ ಮಧ್ಯೆ ಸಾಮರಸ್ಯದಿಂದ ಒಂದು ವಿಶ್ವಾಸ, ಒಂದು ಒಳ್ಳೆ ಸಂಬಂಧ ಇಟ್ಕೊಂಡು ನೀವು ಕೆಲಸ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಯಾವತ್ತೂ ಹಿಂಗೆ ಇರ್ತೀವಿ ಚಿಂತೆ ಹಾಕೊಂಡು. ಇವತ್ತು ಎರಡು ಹೆಣ್ಮಕ್ಳು ಏನು ಕೆರೆ ಪಾಲಾಗಿದ್ದಾರೆ ಇವತ್ತು. ಅದೇ ಪರಿಸ್ಥಿತಿ ಕಡೆವರೆಗೂ ನಮ್ಗೆ. ಬನ್ನಿ, ಸರ್ಕಾರದ ಕದ ತಟ್ಟಿ ನೀವು. ಯಾರು ನಿಮ್ಗೆ ಮಾಹಿತಿ ಕೊಡಲ್ಲ ಅಂತ ಹೇಳ್ತಾರೆ? ವಿದ್ಯಾವಂತ ಆಗಿ ನೀನ್ ಹೇಳ್ತಿಲ್ಲಪ್ಪ, ನಮ್ಮ ಉಪನಿರ್ದೇಶಕರ ಕಚೇರಿಗೆ ಬಾ, DC ಅವ್ರ ಕಚೇರಿಗೆ ಬಾ, ನಿಮ್ AD ಅವ್ರು ಇದ್ದಾರೆ, DD ಅವ್ರನ್ನ ಕೇಳು. ನಿಮ್ಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ನನಗೆ ಹೇಳು, ಅವಾಗ ನಾನ್ ಮಾತಾಡ್ತೀನಿ. ಮಾಹಿತಿ ಇಲ್ಲ ಅಂತ ಹೇಳ್ಬಾರ್ದು ಪೇಪರ್.
ಮುಂದಿನ ವರ್ಷ ಆಯ್ಕೆ ಆಗ್ಬೇಕಾದ್ರೆ ಮೇಡಮ್ ಹೇಳ್ತೀವಿ.
ಆಯ್ತು, ಚರ್ಚೆ ಬೇಡ. ನೆಕ್ಸ್ಟ್ ಅರ್ಜಿ ಹಾಕ್ಸಿ ನೀವು.
ಕೆಂಬಾವಿ ಪುರಸಭೆ ಕಚೇರಿ ಮುಂದುಗಡೆ ಇಷ್ಟು ಕಡೆ ಮಾಡಿದ್ರಲ್ಲಪ್ಪ ಜಾಗೃತಿ ಕಾರ್ಯಕ್ರಮ.
ಒಂದು ತಿಂಗಳ ಸತತ ಬಸ್ ಸ್ಟ್ಯಾಂಡ್ ಕಡೆ ಡಿಸ್ಪ್ಲೇ ಮಾಡಿಸಿದ್ವಿ ಮೇಡಮ್, ಎಲ್ಲ ಜಾಗದಲ್ಲಿ.
ಅಭಿನಂದನೆಗಳು ಮೇಡಮ್, ಅಭಿನಂದನೆಗಳು.
Thank you madam.
ಬೇಕು ಅಂತ ಈಗ ತಾನೇ ನನಗೆ ಮಾಹಿತಿ ಕೊಟ್ಟಿದ್ರಿ. ಸ್ವಲ್ಪ ಕೇಳಿಸ್ಕೊಳ್ಳಿ, ನಿಮ್ ವಿಚಾರನೇ ಈಗ ಪ್ರಸ್ತಾಪ ಮಾಡ್ತಾ ಇರೋದು. ಒಟ್ಟು 21 ವಸತಿ ಶಾಲೆಗಳಿದ್ದಾವೆ.
ಹೌದು.
20, 20, ಒಂದು ಕಾಲೇಜಾ? 20 ವಸತಿ ಶಾಲೆಗಳಿದೆ. ಅದರಲ್ಲಿ 250 ಸ್ಟ್ರೆಂತ್ ಇರುತ್ತೆ. 10% ಅಂದ್ರೆ ಶೇಕಡ 10ರಷ್ಟು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ಅವಕಾಶ ಇರ್ತಕ್ಕಂಥದ್ದು. ಅಂದ್ರೆ ಒಂದೊಂದು ಶಾಲೆಗಳಲ್ಲಿ 25 ಜನಕ್ಕೆ ಅವಕಾಶ ಇದೆ. 25 ಜನದಲ್ಲಿ ಒಂದೊಂದು ಶಾಲೆಯಲ್ಲಿ ಎಷ್ಟು ಜನಕ್ಕೆ ಇವರು ಅವಕಾಶ ಕೊಟ್ಟಿದ್ದಾರೆ? 500 ಜನ ಅಲೆಮಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ವಸತಿ ಶಾಲೆಗಳಲ್ಲಿ ಅವಕಾಶ ಇರುವಂತದ್ದು. ಅದ್ರಲ್ಲಿ ಒಟ್ಟು ಎಷ್ಟು ಆಗಿದೆ ನೋಡಿ, ಕೌಂಟ್ ಮಾಡಿ. ಮಕ್ಕಳು ಫಿಲ್ ಆಗಿರೋದು, ಹಾಸ್ಟೆಲ್ಗೆ ಹೋಗಿರೋವಂಥದ್ದು. 500 ಸೀಟಲ್ಲಿ 252 ಮಕ್ಕಳು ಹಾಸ್ಟೆಲ್ಗೆ ಅವಕಾಶ ತಗೊಂಡಿದ್ದಾರೆ.
ಇನ್ನ 248 ಮಕ್ಕಳಿಲ್ಲ. ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದಾರೆ, ಪೇಪರ್ನಲ್ಲಿ ನೋಟಿಫಿಕೇಶನ್ ಆಗಿದೆ. ಅನುಷ್ಠಾನ ಸಮಿತಿ ಸದಸ್ಯರುಗಳು ಏನ್ ಮಾಡ್ತಾ ಇದ್ದೀರಿ? ಶಿಕ್ಷಣದ ಮಹತ್ವ ಗೊತ್ತಿಲ್ವಾ ನಿಮ್ಗೆ? ನಿನ್ನೆ ಮೇದಾರ್ ಕಾಲೋನಿಗೆ ಹೋಗಿದ್ದೆ ನಾನು. ಅಲ್ಲೊಂದು ಹೆಣ್ಮಗಳು 9ನೇ ತರಗತಿಗೆ ಡ್ರಾಪ್ ಔಟ್. ಯಾಕೆ ಅಂತಂದ್ರೆ ಅವ್ರ ತಾಯಿ ಹೇಳ್ತಾ ಇದ್ದಾಳೆ, ನಾನು ಬುಟ್ಟಿ ಹಿಡಿದ್ಬಿಟ್ಟು ಹೊಟ್ಟೆಪಾಡು ನಂದು, ಇಲ್ಲಿ ಮನೇಲಿ ಅನ್ನ ಬೇಸಾಕೋರು ಯಾರು ಅಂತ. ಅದು ಅಫೆನ್ಸ್ ಆಕ್ಚುಲಿ. ಆ ವಯಸ್ಸಿನಲ್ಲಿ ಶಿಕ್ಷಣದ ಹಕ್ಕು ಪ್ರತಿಯೊಬ್ಬರಿಗಿದೆ. ಸಂವಿಧಾನಿಕವಾಗಿ ಆ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಬೇಕು ಅಂತ ಇದೆ. ಆದ್ರೆ ಆ ತಾಯಿಗೆ ಅದ್ರ ಬಗ್ಗೆ ಅರಿವಿಲ್ಲ. ತಪ್ಪು ಆಕೆನೂ ಮಾಡ್ತಾ ಇದ್ದಾಳೆ, ಅರೆ ಗೊತ್ತಿಲ್ದಲೇ ತಪ್ಪು ಮಾಡ್ತಾ ಇದ್ದಾಳೆ. ತಿಳುವಳಿಕೆ ಇರೋರು ನೀವೇನ್ ಮಾಡ್ತಿದ್ದೀರಿ? ಆ ತಾಯಿಗೆ ಹನುಮಂತಪ್ಪವ್ರೆ ಇದ್ದೀರಾ? ಕೈ ಎತ್ತಿ.
ಮೇಡಮ್.
ಸಮುದಾಯದವರು.
ಮೇಡಮ್, ನಾವು ಹೇಳ್ತಾ ಇದ್ದೀವಿ ಮೇಡಮ್, ಸುರಪುರ ತಾಲೂಕಲ್ಲಿ ಹೋಗಿದ್ದೆ ನಾನು ಅಲೆಮಾರಿ ಮಕ್ಕಳಿಗೆ ಅಡ್ಮಿಷನ್ ಕೊಡೋಕೆ ಹೋದೆ. ಅವರು ಚನ್ನದಾಸರ ವಲಿದಾಸರ.
ಸಮುದಾಯಗಳ ಮಾಹಿತಿನೇ ಅಧಿಕಾರಿಗಳಿಗೆ ಶಾಲೆಗಳಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಇಲ್ಲ ಮೇಡಮ್, ಇಲ್ಲ ಮೇಡಮ್. ಮೇಡಮ್, ಇಲ್ಲ ಮೇಡಮ್. ಯಾಕೆ ನೋಡಿ, ಒಬ್ಬರು ವಲಿದಾಸರ ಒಬ್ಬ ಮಗಳು 6ನೇ ಕ್ಲಾಸ್ ಓದ್ತಾ ಇತ್ತು. ಆ ಹುಡುಗಿಗೆ ಅಡ್ಮಿಷನ್ ಕೊಡಿ, ನಾವು ಅರ್ಜಿ ಹಾಕ್ತಾ ಇದೀವಿ, ಅದನ್ನ ಅಲೆಮಾರಿಯಲ್ಲಿ ಅಡ್ಮಿಷನ್ ತಗೊಳ್ಳಿ ಅಂದ್ರೆ.
ನೀವು ಅರ್ಜಿ ಹಾಕ್ತಾ ಇದೀವಿ ಅಂತ ಯಾಕೆ ಹೇಳಿದ್ರಿ?
ಇಲ್ಲ ಮೇಡಮ್, ಮೊದಲು ಫಸ್ಟ್ ಹಾಕುವಾಗ ಅವರಿಗೆ ಅದ ಅರ್ಜಿ ತಗೋಬೇಕನ್ನೋದು ಗೊತ್ತಿಲ್ಲ. ಇದು ವಲೆದಾಸರ ಅಥವಾ ಚನ್ನದಾಸರ ಅಲೆಮಾರಿಯಲ್ಲಿ ಬರೋದಿಲ್ಲ, ಎಲ್ಲೇ ತಂದ್ರೆ ಅಲೆಮಾರಿ ಎಲ್ಲಿ ಬರ್ತಾರೆ ಅಂತ ಕೇಳ್ತಾರೆ ಅವರು. ಚನ್ನದಾಸರ ಅಂದ್ರೆ ಅಲೆಮಾರಿ ವಲೆದಾಸ.
ಒಂದ್ ವಿಚಾರ ಹೇಳ್ತೀನಿ, ನಿಮ್ಮ ಹೆಸರೇನು?
ಮೇಡಮ್, ನನ್ನ ಹೆಸರು ಪದ್ಮಾಕರ್ ಅಂತ ಹೇಳಿ.
ಪ್ರಭಾಕರ್ ಅವರ?
ಪದ್ಮಾಕರ್, ಪದ್ಮಾಕರ್.
ಪದ್ಮಾಕರ್, ಯಾವ ಊರು ನಿಮ್ದು?
ಮೇಡಮ್, ಇಲ್ಲಿ ಯಾದಗಿರಿ ಮೇಡಮ್.
ಯಾದಗಿರಿ. ಯಾವ ಸಮುದಾಯದವರು?
ನಾವು ಚನ್ನದಾಸರ ಮೇಡಮ್. ವಲೆದಾಸರ, ಚನ್ನದಾಸರ, ಮಗದಾಸರ.
ಚನ್ನದಾಸ ಸಮುದಾಯ. ಓಕೆ, ನನಗೆ ಗೊತ್ತು, ಹೇಳಿ.
ಹಾಂ ಮೇಡಮ್.
ಈಗ ಪದ್ಮಾಕರ್ ಅವರೇ, ಆನ್ಲೈನ್ ಅಲ್ಲಿ ಅರ್ಜಿ ಹಾಕುವಾಗ ನೀವು ಯಾವ ಅಧಿಕಾರಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆ ತಾನೆ?
ನಾನು ಸುರಪುರ ತಾಲೂಕಲ್ಲಿ ಹೋಗಿದ್ದೆ ಮೇಡಮ್. ಎಸ್ ಮೇಡಮ್. ಇದೆ ಮೇಡಮ್.
ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ಮೇಲೆ ಯಾವ ಅಧಿಕಾರಿಗಳ ಹತ್ರ ಹೋಗಿ ನೀವು ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ನಿಮಿಷ ಕೇಳಿ, ನೇರವಾಗಿ ನೀವು ಹೋಗಿ ಆ ಮಗು ಎಷ್ಟನೇ ಶಾಲೆಗೆ ಎಷ್ಟನೇ ತರಗತಿಗೆ ಆ ಪ್ರವೇಶ ಕೇಳ್ತಾ ಇದೆ ಅಂತ ನೀವೆಲ್ಲ ಫಿಲ್ ಮಾಡಿ, ಅವರ ಪೂರ್ವಪರ ತಂದೆ ಹೆಸರು, ವಯಸ್ಸು, ಶಾಲೆ ಯಾವ ಶಾಲೆಯಲ್ಲಿ ಓದೈತಿ, ಇದೆಲ್ಲ ಮಾಹಿತಿಗಳಿರುತ್ತಲ್ಲ, ಅದನ್ನೆಲ್ಲ ಫಿಲ್ ಮಾಡಿ ಯಾವ ಜಾತಿ ಅಂತ ಅಲ್ಲಿ ನೀವು ಮೆನ್ಷನ್ ಮಾಡಬೇಕು. ಆನ್ಲೈನ್ ಅಲ್ಲಿ ಒಂದ್ಸರಿ ಮೆನ್ಷನ್ ಆಯ್ತು ಅಂತಂದ್ರೆ ಪರ್ಸೆಂಟೇಜ್ ನಾವೇನ್ ಕೊಟ್ಟಿವಿ ಅದ್ರ ಪ್ರಕಾರ ಆಯ್ಕೆ ಮಾಡ್ತಾರೆ. ಈಗ ನಾವು ಕೊಟ್ಟಿರ್ತಕ್ಕಂಥ 500 ಸೀಟಲ್ಲಿ 48% ಅಷ್ಟೇ ಮಕ್ಕಳು ಆಯ್ಕೆ ಆಗಿರ್ತಕ್ಕಂಥದ್ದು, ಇನ್ನೂ ಬಾಕಿ ಇದೆ.
ಅವ್ರ ಅಧಿಕಾರಿಗಳು.
ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ದಲೇನೆ ಅಧಿಕಾರಿಗಳನ್ನ ಕೇಳಿದ್ವಿ, ಅವ್ರ ಜಾತಿ ಮಾಹಿತಿ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಇದ್ರೆ ಹೇಗೆ?
ಇಲ್ಲ ಮೇಡಮ್, ಹಾಕಿದ್ವಿ ಮೇಡಮ್. ಅಲ್ಲಿ ಮೊನ್ನೆ ಬಿಡಿಒಗೆ ಫೋನ್ ಮಾಡಿಸಿ ಅವ್ರಿಗೆ ಲೆಟರ್ ತೊಗೊಂಡೋಗಿ ಈ ಜಾತಿ ಈ ಅವಕಾಶ ಸಿಕ್ತು ಮೇಡಮ್.
ಅವಕಾಶ ಸಿಕ್ತಾ?
ಬಟ್ ಅಲ್ಲಿ ಕೊಂಡೋಗಲ್ಲ ಮಾಡಿದ್ದಾರೆ ಮೇಡಮ್.
ಅವಕಾಶ ಸಿಕ್ಕಿದ್ರೆ ಬಿಡಿ. ಮತ್ತೆ
ಒಂದು ನಿಮಿಷ ಮೇಡಮ್, ಕೊಂಡೋಗಲ್ಲ ಮಾಡಿದ್ದಾರೆ. ನೀವು ಚನ್ನದಾಸರಂದ್ರೆ ಅಲೆಮಾರಿಯಲ್ಲಿ ಬರೋದಿಲ್ಲ.
ಒಂದ್ ವಿಚಾರ ಆಯ್ತಪ್ಪ, ಗೊತ್ತಾಯ್ತು ಬಿಡಿ. ಅಲ್ಲಿ ಮೈಕ್ ಇಸ್ಕೊಳ್ಳಿ ಅವ್ರ ಹತ್ರ. ಸಾಕಷ್ಟು ಅಧಿಕಾರಿಗಳಿಗೆ ನಮ್ಮ ಅಲೆಮಾರಿ SC ST ಪಟ್ಟಿನಲ್ಲಿ ಯಾವ್ಯಾವ ಸಮುದಾಯಗಳು ಬರುತ್ತೆ ಅನ್ನೋ ತಾಲೂಕುವಾರು ಸಹ ಇದೆಯಾ? ಏನಮ್ಮ ಯಡಿಯೂರು ಎಲ್ಲ ತಾಲೂಕಿನಲ್ಲಿ ಇದೆಯಾ?
50ರಿಂದ SC, 50 SC.
ನೀವು Circular ಎಲ್ಲರಿಗೂ ಕಳಿಸಿ. ನಾವು ಬ್ರೋಚರ್ ಮಾಡಿಸಿದೀವಿ ಅಲ್ವಾ, ಆ ಆದೇಶ ಪತ್ರ ಇದೆಯಲ್ವಾ, ಎಷ್ಟು ಸಮುದಾಯಗಳು ಈ ನಿಗಮದ ಅಡಿನಲ್ಲಿ ಬರುತ್ತೆ ಈ ಅಲೆಮಾರಿ SC STಗಳು ಅನ್ನೋದನ್ನ ಎಲ್ಲ ಇಲಾಖೆಗಳಿಗೂ ಕಳಿಸಿ. ಅದು ಆ ಮಾಹಿತಿ ಇದ್ರೆ ಈ ಸಮಸ್ಯೆ ಆಗಲ್ಲ. ಅವರು ಅವ್ರು ಹೇಳಿದಾಗ ಸಮಸ್ಯೆ ಆಗೋದಿಲ್ಲ.
ಮೇಡಮ್, ಇನ್ನೊಂದಂದ್ರೆ ಅಲೆಮಾರಿ.
ಏನಪ್ಪಾ?
ಈ ಹಿಂದೆ ಮೇಡಮ್, ಇದ್ರ ಬಗ್ಗೆ ಸಬ್ ಕ್ಯಾಸ್ಟ್ಗಳ ಬಗ್ಗೆ, ಅಲೆಮಾರಿ ಕ್ಯಾಸ್ಟ್ ಬಗ್ಗೆ ಜನರಲ್ಲಿ ಯಾರಿಗೂ ಅವೇರ್ನೆಸ್ ಇರಲಿಲ್ಲ ಮೇಡಮ್. ಕ್ಯಾಸ್ಟ್ ನೇಮ್ ಅಂದ್ರೆ ಗೊತ್ತಿರಲಿಲ್ಲ. ಈಗ 2 ಇಯರ್ಸ್ ಇಂದ ಆಲ್ರೆಡಿ ಪ್ರಿನ್ಸಿಪಾಲ್ಸ್ಗೆ ಒಂದು ಅವೇರ್ನೆಸ್ ಕೊಡ್ತಾರೆ.
ಜಾಗೃತಿ ಕಾರ್ಯಕ್ರಮದಲ್ಲಿ ಇದು ಒಂದು ಬಹಳ ಮುಖ್ಯ ಭಾಗ ಆಗಿದೆ. ಆ ಕನ್ಫ್ಯೂಷನ್ಸ್ ಇರಬಾರ್ದು. ಪ್ರತಿಯೊಬ್ಬರಿಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಂದ್ರೆ ಯಾರು ಅನ್ನೋದು ಗೊತ್ತಾಗಬೇಕು, ಸಾರ್ವಜನಿಕರ ಗಮನಕ್ಕೆ ಬರಬೇಕು ಅಂತಾನೆ ನಾನು 31 ಜಿಲ್ಲೆಗಳಲ್ಲೂ ನಮ್ಮ ಜಿಲ್ಲಾ ಅನುಷ್ಠಾನ ಸಮಿತಿ ಇಂಪ್ಲಿಮೆಂಟ್ ಮಾಡೋದಕ್ಕಾಗೋದಿಲ್ಲ. ಆಗಿರೋದು 2 ಕೇಸ್ ಇದೆ ಅಂತ ಹೇಳ್ತಿದ್ದಾರೆ. 2 ಕೇಸ್ ಆಗಿರೋದು ಜಿಲ್ಲೆನಲ್ಲಿ ಅನುಷ್ಠಾನ ಸಮಿತಿ ಸದಸ್ಯರು ಎರಡೇ ಇರೋದಾ? Very good. ಅಂದ್ರೆ ಎಲ್ಲ ಬಹಳ ಒಂದು ಸಾಮರಸ್ಯದಿಂದ ಬದುಕ್ತಾ ಇದ್ದೀರಿ ಅಂತ ಆಯ್ತು. 25ರಲ್ಲಿ 13 ಜನರ ವಿರುದ್ಧ ದಾಖಲಾಗಿರುವ ಸುಳ್ಳು ಪ್ರಕರಣದ ಕುರಿತು ನ್ಯಾಯಯುತ ತನಿಖೆ ನಡೆಸಿ ಬಿ ರಿಪೋರ್ಟ್ ಹಾಕುವಂತೆ ಸಂಬಂಧಪಟ್ಟ SP ಮತ್ತು DYSP ರವರಿಗೆ ಶಿಫಾರಸು ಮಾಡುವ ಕುರಿತು. ವ್ಯಕ್ತಿ ನಾವು ಅಧಿಕಾರಿ, ನಾವು ಜನಪ್ರತಿನಿಧಿ ಅನ್ನೋದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಅವ್ರ ಜನರಲ್ಲಿ ಕೂತ್ಕೊಂಡ್ರೆ ಅವರ ಪರಿಸ್ಥಿತಿ ಯಾವತ್ತೂ ಇನ್ನೊಬ್ರಿಗೆ ಬರಬಾರ್ದು, ನಮ್ಮ ಶತ್ರುಗಳಿಗೂ ಬರಬಾರ್ದು. ಯಾಕಂದ್ರೆ ಅವರಲ್ಲಿ ಯಾವುದೇ ಕಲ್ಮಶ ಇರಲಿಲ್ಲ. ಪ್ರಾಮಾಣಿಕವಾಗಿ ಮುಗ್ಧ ಜನ ನೊಂದಂತ ವಿಚಾರಗಳನ್ನ ಅಲ್ಲಿ ಶೇರ್ ಮಾಡ್ಕೊಂಡ್ರು. ಪ್ರೋಗ್ರೆಸಿವ್ ಆಗಿ ಜಾಗೃತಿಯಾಗಿ ಬದುಕಲಿಕ್ಕೆ ಅವರು ಸಂದೇಶವನ್ನ ಕೊಟ್ಟಿದ್ದಾರೆ. ಮತ್ತು ಸಾಮರಸ್ಯದಿಂದ ಬದುಕಬೇಕು. ಅವರು ನಮ್ಮ ಮನ ನೊಂದಿಸಿದ್ರು ಸಹ, ನಮ್ಮ ಮೇಲೆ ಗಲಾಟೆ ಮಾಡಿದ್ರು ಸಹ, ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಸಹ ಅದನ್ನ ದೊಡ್ಡದು ಮಾಡಬಾರ್ದು. ಯಾಕಂದ್ರೆ ನಾವಿರೋಂಥದ್ದು ಬರೀ 6 ಕುಟುಂಬ, 6 ಕುಟುಂಬದ ಮೇಲೆ 60 ಕುಟುಂಬದವರು ಹೆಗ್ಗು ಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತ ರೂಪಾಯಿ ಹಾಕೊಂಡು ಬೇಲ್ ತಗೊಂಡು ಹೊರಗಡೆ ಬರ್ತೀವಿ ನಾವು ಅಂತ, ಹೆಂಗ್ ಬದುಕ್ತೀರಾ ನೋಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ. ಹೆಂಗಿರ್ಬೇಕು ಆ ಜನ?
ಪೋಸ್ಟ್ ಮಾಡಂತ ಹೇಳಿ ಮಧ್ಯ ಒಂದೆರಡು ಮೂರು ಬೇರೆ ಬೇರೆ ಇದು ಮಾಡಿದೆ.
ಏನಾಯ್ತು? ನ್ಯಾಯ ಬೇಡವಾ? ಈ ಕಾಯ್ದೆನ ಎಲ್ಲೂ ದುರುಪಯೋಗ ಪಡಿಸ್ಕೊಂಡಿಲ್ಲ ಇಡೀ ಜಿಲ್ಲೆನಲ್ಲೇ ಅವರು. ಎಲ್ಲೂ ಈ ರೀತಿ ಕೇಸ್ಗಳು ಮಾಡಿಲ್ಲ, ಸೌಹಾರ್ದತೆಯಿಂದನೇ ಹೋಗಿದ್ದಾರೆ. ಅವ್ರಿಗೆ ಬಹಳ ಇನ್ನ ತಡ್ಕೊಳಕ್ಕಾಗದೇ ಬಹಳ ನೋವಾಗಿರೋದ್ರಿಂದ ಅವರು ಕಾನೂನು ಮೊರೆಗೆ ಬಂದಿದ್ದಾರೆ. ಹೇಳಿ ಆದೇಶ ಮಾಡಿದ್ದೀನಿ ಅಂತ ಹೇಳ್ಬಿಡಿ, ಯಾವ ರೀತಿ ಇನ್ಸ್ಟ್ರಕ್ಷನ್ ಕೊಡ್ತೀರಿ ಕೊಡಿ. ಚಿಂದಿ ಆಯೋ ಅಂತ ಹೊಟ್ಟೆಪಾಡಿಗಾಗಿ ಚಿಂದಿ ಆಯೋ ಅಂತ ಕೆಲಸವನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು. ಅನುಮಾನಾಸ್ಪದವಾಗಿ ಕೆರೆನಲ್ಲಿ ಬಿದ್ದು ಸತ್ತೋಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಹೇಳ್ತಾ ಇದ್ದಾರೆ. ಅನುಮಾನ ಇದೆ ಅಂತ ಸ್ಥಳೀಯರು ಮತ್ತು ಸಂಘ ಸಂಸ್ಥೆಯವರೆಲ್ಲ ಅದನ್ನ ದೂರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ರಾಜ್ಯಾದ್ಯಂತ ದೊಡ್ಡ ಸುದ್ದಿಯಾಗಿದೆ. ನಾನು ಕೂಡ ಈ ಹಿಂದೆನೆ ಬರ್ಬೇಕಾಗಿತ್ತು, ಆದ್ರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ರಿಂದ ನಂಗೆ ಬರ್ಲಿಕ್ಕಾಗ್ಲಿಲ್ಲ. ನಿನ್ನೆ ಸ್ಥಳಕ್ಕೂ ಪರಿಶೀಲನೆ ಮಾಡಿದ್ದೀನಿ ಮತ್ತು ಬಾಧಿತರಿಗೂ ಹೋಗಿ ಸಾಂತ್ವನ ಹೇಳಿದ್ದೀನಿ. ತಾವು ಕೂಡ ನಿನ್ನೆ ಬೆಳಗ್ಗೆ SP ಅವರು ಬಂದು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ. ಬಟ್ ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ನಾವು ಆ ಸಂದರ್ಭದಲ್ಲಿ ಆ ಗಾಬರಿನಲ್ಲಿ ಸರಿಯಾಗಿ ನಾವು ಮಾಹಿತಿ ಕೊಡ್ಲಿಕ್ಕೆ ಆಗ್ಲಿಲ್ಲ. ಯಾರು ಏನೋ ಹೇಳಿದನ್ನು ಕೇಳ್ಕೊಂಡು ನಾವು ಮಾಹಿತಿ ಕೊಟ್ಟಿದ್ದೀವಿ. ಆ ಪೊಲೀಸ್ನವರು ಅದೇ ರೀತಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದನ್ನ ಮರು ಸ್ಟೇಟ್ಮೆಂಟ್ ತಗೋಬೇಕು. ನಮ್ಗೆ ನಮ್ ನ್ಯಾಯಯುತವಾಗಿ ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಗೆ ಅನುಮಾನ ಇದೆ, ಈ ಸಾವಿನಲ್ಲಿ ಅನುಮಾನ ಇದೆ ಅನ್ನೋ ಒಂದು ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ಅದು ಕಾನೂನು ಅಡಿನಲ್ಲಿ ಪ್ರಾಮಾಣಿಕವಾಗಿ ಏನಿದೆ ಸತ್ಯ ಅಸತ್ಯಗಳನ್ನ ತಾವು ವರದಿ ತಗೊಂಡು FSL ಬಂದ ಕೂಡಲೇ.
FSL ಬಂದ ಕೂಡಲೇ ಅದು ಇದು ಮಾಡ್ತಾರೆ. ಅದು ಯೂಶಲಿ ಒನ್ ಮಂತ್ ಡೆಡ್ ಲೈನ್ ಇರುತ್ತೆ.
ಓಕೆ.
ಅದು ಕಳಿಸಿದ್ದು ಗುಲ್ಬರ್ಗ ಕಳಿಸಿದ್ರಲ್ಲ,
ಗುಲ್ಬರ್ಗ ಸರ್, ಮಾರ್ಚ್ 29 ಡ್ಯೂ ಡೇಟ್ ಇದೆ ಸರ್.
ಮಾರ್ಚ್ 29.
ಮಾರ್ಚ್ 29. 24.
24.
ಅದು ಒನ್ಸ್ ಕಲೆಕ್ಟ್ ಮಾಡಿದ್ಮೇಲೆ ಡಾಕ್ಟರು ಪ್ಯಾಕ್ ಮಾಡಿ ಕಳಿಸ್ಬೇಕಾಗುತ್ತೆ.
ಡಾಕ್ಟರಿಂದ ಪ್ಯಾಕ್ ಮಾಡಿ ಕೊಡ್ತಾರೆ.
ಅವಾಗ ಆ್ಯಕ್ಚುಲಿ ಅವ್ರು ಒಂದು ದಿವಸ, ಒಂದು 3 ದಿವಸ ರಜಾ ಹೋದ್ರು ಡಾಕ್ಟ್ರು. ವಿತಿನ್ 15 ಡೇಸ್ ಕಳಿಸ್ಬೋದು.
ಎಕ್ಸಾಕ್ಟ್ ಒಂದು ತಿಂಗಳಲ್ಲಿ ಕಳಿಸ್ಕೊಡ್ತಾರೆ.
ಒಂದು ಒಂದು ತಿಂಗಳೊಳಗಡೆ ರಿಪೋರ್ಟ್ ಬರುತ್ತೆ ಮೇಡಮ್. ಇದು ನಾವು ಇಲ್ಲಿಂದ ಕಳಿಸ್ತೀವಿ, ಅದು ಡಾಕ್ಟರ್ ಪ್ಯಾಕ್ ಮಾಡಿ ಕಳಿಸ್ತೀವಿ. ವಿಸೆರಾ ಮತ್ತು ಏನದು ಸ್ಟರ್ನಮ್ ಬೋನು ಬರುತ್ತೆ ಮೇಡಮ್.
ಎಲ್ಲ ಮೋನ್ ಮಾಡ್ತಾರೆ ಮೇಡಮ್. ಕ್ಲೀನ್.
ಅದು ಬಂದ ತಕ್ಷಣ
ಅಲ್ಲಿ ನೀವು ಯಾರೋ ಏನೋ ಹೇಳ್ಕೊಟ್ರು ಅಥವಾ ನೀವು ಇಷ್ಟ ಬಂದಂಗೆ ಬರ್ದಿದ್ದೀರಿ, ಅದೆಲ್ಲ ಏನು ವಿಚಾರ ಬರಲ್ಲ. ಸತ್ಯಾಸತ್ಯತೆಗಳು ಒಂದ್ಸಾರಿ FSL ಬಂದಾಗ ರಿಪೋರ್ಟು ಅದು ನೈಜವಾಗಿ ಏನಿದೆ ಅದು ಪ್ರಾಮಾಣಿಕವಾಗಿ ತಾವು ಆ ಸಮುದಾಯಕ್ಕೆ ನ್ಯಾಯ ಒದಗಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಸಾಕು.
ಗೊತ್ತಾಗುತ್ತೆ ಮೇಡಮ್.
ನಾವು ಅದನ್ನೇ ನಿಮ್ಮನ್ನು ಕೇಳ್ಕೊಳ್ಳೋದು.